ಮಾಸ್ಟರ್ ಡೈರೆಕ್ಟರ್ ಜೊತೆ ಕೈ ಜೋಡಿಸಿದ ಕೆವಿಎನ್ ಸಂಸ್ಥೆ. ಕನ್ನಡಕ್ಕೆ ಬರ್ತಾರ sensational director Lokesh Kanagaraj? Kanagaraj KVN combo ಸಿನಿಮಾಗೆ ಹೀರೋ ಯಾರು ಗೊತ್ತಾ? ಕೆವಿಎನ್ ದಕ್ಷಿಣ ಭಾರತದ ಜನಪ್ರಿಯ ಸಿನಿಮಾ ವಿತರಣಾ ಹಾಗೂ ನಿರ್ಮಾಣ ಸಂಸ್ಥೆ. RRR, Sita Ramam, Vikrant Rona, 777 Charlie, ಸಪ್ತಸಾಗರದಾಚೆ ಎಲ್ಲೋ ಹೀಗೆ ಅನೇಕ ಬ್ಲಾಕ್ ಬಸ್ಟರ್ ಸಿನಿಮಾಗಳನ್ನ ಡಿಸ್ಟ್ರಿಬ್ಯೂಷನ್ ಮಾಡಿದಂತಹ ಈ ಸಂಸ್ಥೆ ಈಗ ಬಹುಕೋಟಿ ವೆಚ್ಚದ ಸಿನಿಮಾ ನಿರ್ಮಾಣಕ್ಕೆ ಕೈ ಹಾಕಿದೆ. ಸೌತ್ ನಾರ್ತ್ ಸಿನಿಮಾ ಇಂಡಸ್ಟ್ರಿ ಮಾತ್ರವಲ್ಲ, ಇಡೀ ಪ್ಯಾನ್ ವರ್ಲ್ಡ್ ಕಣ್ಣರಳಿಸಿ ನೋಡುವಂತಹ ಚಿತ್ರಗಳ ನಿರ್ಮಾಣದಲ್ಲಿ ತೊಡಗಿಸಿಕೊಂಡಿದೆ. ಸದ್ಯ ಕೆಡಿ ಹಾಗೂ ಮಾರ್ಟಿನ್ ಸಿನಿಮಾಗಳು ಕೆವಿಎನ್ ಪ್ರೊಡಕ್ಷನ್ ಅಡಿಯಲ್ಲಿ ಅದ್ದೂರಿಯಾಗಿ ತಯಾರಾಗ್ತಿವೆ. ಹೀಗಿರುವಾಗಲೇ ಈ ಸಂಸ್ಥೆಯ ಅಂಗಳದಿಂದ ದೊಡ್ಡದಾಗಿ ಸಿಗ್ನಲ್ ಸಿಕ್ಕಿದೆ. ಕಾಲಿವುಡ್ನ ಸೆನ್ಸೇಷನಲ್ ಫಿಲ್ಮ್ ಮೇಕರ್ ಲೋಕೇಶ್ ಕನಗರಾಜ್ ಜೊತೆ ಕೈಜೋಡಿಸಿರೋ ಧಮಾಕೇದಾರ್ ಸಮಾಚಾರ ಹೊರಬಿದ್ದಿದೆ. ಎಸ್, ಇಂದು ತಮಿಳಿನ ಪ್ರಖ್ಯಾತ ನಿರ್ದೇಶಕ ಲೋಕೇಶ್ ಕನಗರಾಜ್ ಜನ್ಮದಿನ. 38ನೇ ವಸಂತಕ್ಕೆ ಕಾಲಿಟ್ಟಿರೋ ಮಾಸ್ಟರ್ ಡೈರೆಕ್ಟರ್ ಗೆಳೆಯರ ಬಳಗದ ಜೊತೆಗೆ ಅದ್ದೂರಿಯಾಗಿಯೇ ಬರ್ತ್ಡೇ ಸೆಲೆಬ್ರೇಟ್ ಮಾಡಿಕೊಂಡಿದ್ದಾರೆ. ಇತ್ತ ಕೆವಿಎನ್ ಸಂಸ್ಥೆ ಬರ್ತ್ಡೇ ಹೀರೋ ಲೋಕೇಶ್ ಕನಗರಾಜ್ಗೆ ಶುಭಾಶಯ ತಿಳಿಸಿದೆ. ತಮ್ಮ ಸೋಷಿಯಲ್ ಪುಟದಲ್ಲಿ ಫೋಟೋ ಶೇರ್ ಮಾಡಿ ಪಾತ್ ಬ್ರೇಕಿಂಗ್ ಸ್ಟೋರಿ ಟೆಲ್ಲಿಂಗ್ ಮೂಲಕ ಸಕಲರನ್ನು ಥ್ರಿಲ್ ಆಗಿಸಿದ್ದೀರಿ ಅಂತ ಟ್ವೀಟ್ ಮಾಡಿದೆ. ಈ ಟ್ವೀಟ್ ನೋಡಿ ಸಿನಿಮಾ ಮಂದಿ ಹಾಗೂ ಕಲಾಭಿಮಾನಿಗಳು ಫುಲ್ ಎಕ್ಸೈಟ್ ಆಗಿದ್ದಾರೆ. ಕಾಲಿವುಡ್ನ ಸೆನ್ಸೇಷನಲ್ ಡೈರೆಕ್ಟರ್ ಜೊತೆ ಕೆವಿಎನ್ ಸಂಸ್ಥೆ ಕೈ ಜೋಡಿಸಿರೋದು ಪಕ್ಕಾ ಅಂತ ಶರ ಬರೆಯುತ್ತಿದ್ದಾರೆ. ಸದ್ಯ ಕೆವಿಎನ್ ಸಂಸ್ಥೆ ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳಿಗೆ ಸಿನಿಮಾ ಮಾಡ್ತಿದೆ. ನ್ಯಾಷನಲ್ ಸ್ಟಾರ್ ಯಶ್ ನಟನೆಯ ಟಾಕ್ಸಿಕ್ ಚಿತ್ರಕ್ಕೆ ಬಂಡವಾಳ ಹೂಡಿದೆ. ಅದರ ಜೊತೆಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಹಾಗೂ ಪ್ರೇಮ್ ಕಾಂಬಿನೇಷನ್ ಸಿನಿಮಾಗೂ ಖಜಾನೆ ತೆರೆದಿಡಲು ಸಿದ್ಧವಾಗಿದೆ. ಈ ನಡುವೆ ಲೋಕೇಶ್ ಕನಗರಾಜ್ ಜೊತೆ ಕೈಜೋಡಿಸೋ ಸೂಚನೆ ಕೊಟ್ಟಿದ್ದು, ಮಾಸ್ಟರ್ ಡೈರೆಕ್ಟರ್ ಕನ್ನಡಕ್ಕೆ ಬರ್ತಾರಾ ಅಥವಾ ಕೆವಿಎನ್ ಸಂಸ್ಥೆಯೇ ಕಾಲಿವುಡ್ ಸಿನಿಮಾ ನಿರ್ಮಾಣ ಮಾಡುತ್ತಾ? ಹೀಗೊಂದೆರಡು ಪ್ರಶ್ನೆಗಳು ಈಗಾಗಲೇ ಪ್ರೇಕ್ಷಕರ ಮನದಲ್ಲಿ ಹುಟ್ಟಿಕೊಂಡಿವೆ. ಲಿಯೋ ಸಿನಿಮಾ ಒಂದು ಅಂದುಕೊಂಡ ಮಟ್ಟಿಗೆ ರೀಚ್ ಆಗ್ಲಿಲ್ಲ ಅನ್ನೋದನ್ನ ಬಿಟ್ರೆ ಲೋಕೇಶ್ ಕನಗರಾಜ್ ನಿರ್ದೇಶನದ ಸಿನಿಮಾಗಳು ಬಾಕ್ಸ್ ಆಫೀಸ್ ಚಿಂದಿ ಉಡಾಯಿಸಿವೆ. ಹೀಗಾಗಿಯೇ ಇವತ್ತು ಸೌತ್ ಸಿನಿಮಾ ಇಂಡಸ್ಟ್ರಿಯಿಂದ ನಾರ್ತ್ ವರೆಗೆ ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳು ಲೋಕೇಶ್ ಕನಗರಾಜ್ ಜೊತೆ ಸಿನಿಮಾ ಮಾಡಲು ಉತ್ಸುಕರಾಗಿದ್ದಾರೆ. ದೊಡ್ಡ ದೊಡ್ಡ ನಿರ್ಮಾಣ ಸಂಸ್ಥೆಗಳು ಮಾಸ್ಟರ್ ಡೈರೆಕ್ಟರ್ ಮೇಲೆ ಕೋಟಿ ಕೋಟಿ ಬಂಡವಾಳ ಹೂಡಲು ಮುಂದೆ ಬರ್ತಿವೆ. ಇದಕ್ಕೆ ಕೆವಿಎನ್ ಸಂಸ್ಥೆ ಕೂಡ ಹೊರತಾಗಿಲ್ಲ ಅಂದ್ರೆ ತಪ್ಪಾಗಲ್ಲ.
ಕೆವಿಎನ್ ಸಂಸ್ಥೆಯಂತೆ ನಿರ್ದೇಶಕ ಲೋಕೇಶ್ ಕನಗರಾಜ್ ಕೂಡ ದೊಡ್ಡ ದೊಡ್ಡ ಸ್ಟಾರ್ಗಳ ಸಿನಿಮಾಗೆ ಬುಕ್ ಆಗಿದ್ದಾರೆ. ಸೂಪರ್ ಸ್ಟಾರ್ ರಜನಿಕಾಂತ್ ನಟನೆಯ 171ನೇ ಸಿನಿಮಾ ಡೈರೆಕ್ಟ್ ಮಾಡುವ ಚಾನ್ಸ್ ಲೋಕೇಶ್ಗೆ ಸಿಕ್ಕಿದೆ. ಕೈಥಿ, ಮಾಸ್ಟರ್, ವಿಕ್ರಮ್ನಂತಹ ಬ್ಲಾಕ್ ಬಸ್ಟರ್ ಹಿಟ್ ಚಿತ್ರ ಕೊಟ್ಟಿರುವ ಲೋಕೇಶ್ಗೆ ಶಿವಾಜಿ ಕಾಲ್ಶೀಟ್ ದಕ್ಕಿದೆ. ಪಡೆಯಪ್ಪನಿಗೆ ಆಕ್ಷನ್ ಕಟ್ ಹೇಳುವ ಮಹತ್ತರ ಕನಕರಾಜ್ ಕನಸು ನನಸಾಗಿದೆ. ಕಾರ್ತಿ, ದಳಪತಿ ವಿಜಯ್, ಕಮಲ್ ಹಾಸನ್, ಸೂರ್ಯ, ಫಹದ್ ಫಾಸಿಲ್ ರನ್ನ ನಯ ಅವತಾರದಲ್ಲಿ ತೋರಿಸಿ ಸಂಚಲನ ಮೂಡಿಸಿದ ಲೋಕೇಶ್ ಕನಗರಾಜ್ ಭಾಷಾನ ಅದೆಷ್ಟು ವಿಭಿನ್ನವಾಗಿ ತೋರಿಸಬಹುದು ಎನ್ನುವ ಲೆಕ್ಕಾಚಾರ ಅಭಿಮಾನಿ ವಲಯದಲ್ಲಿ ಈಗಾಗಲೇ ಶುರುವಾಗಿದೆ. ಈ ಡೆಡ್ಲಿ ಕಾಂಬಿನೇಷನ್ ಚಿತ್ರಕ್ಕೆ ದಕ್ಷಿಣ ಭಾರತದ ಜನಪ್ರಿಯ ಸಿನಿಮಾ ನಿರ್ಮಾಣ ಸಂಸ್ಥೆಯಾದ ಸನ್ ಪಿಕ್ಚರ್ಸ್ ಸಂಸ್ಥೆ ಬಂಡವಾಳ ಹೂಡ್ತಿದೆ. ತಲೈವಾರ್ 171 ಜೊತೆಗೆ ಕೈಥಿ 2, ವಿಕ್ರಮ್ 2 ಮತ್ತು ರೋಲೆಕ್ಸ್ ಸ್ಪಿನ್ ಆಫ್ ಸೇರಿದಂತೆ ಡಾರ್ಲಿಂಗ್ ಪ್ರಭಾಸ್ಗೆ ಡೈರೆಕ್ಟ್ ಮಾಡುವ ಚಾನ್ಸ್ ಕೂಡ ಲಿಯೋ ಸಾರಥಿಗೆ ಸಿಕ್ಕಿದೆ. ಈ ನಡುವೆ ಕೆವಿಎನ್ ಜೊತೆ ಕೈಜೋಡಿಸಿರೋ ಸುದ್ದಿ ಕೇಳಿ ಬಂದಿದೆ. ಈ ಸಿನಿಮಾಗೆ ಹೀರೋ ಯಾರಾಗ್ತಾರೆ, ಹೇಗಿರಲಿದೆ ಆ cinema? Just wait and watch ಅಷ್ಟೇ.